ಅಧಿವೇಶನದಲ್ಲಿ ಸಿದ್ದು ಅಂಡ್ ಟೀಮ್ ಕಟ್ಟಿಹಾಕುವುದಕ್ಕೆ ರಣತಂತ್ರ ನಡೀತಾ ಇದೆ. ಕೈ ಸರ್ಕಾರಕ್ಕೆ ಠಕ್ಕರ್ ಕೊಡಲು ರೆಡಿ ಆಗ್ತಾ ಇದೆ ಬ್ಲೂಪ್ರಿಂಟ್. S C P T S P ಹಣ ದುರ್ಬಳಕೆ ಆಗ್ತಾ ಇದೆ ಅಂತ ಆರೋಪ. ದಲಿತರಿಗೆ ಮೀಸಲಿಟ್ಟ ಹಣ ದುರ್ಬಳಕೆಗೆ ಕೆಂಡಾಮಂಡಲವಾಗ್ಬಿಟ್ಟಿದ್ದಾವೆ ವಿಪಕ್ಷಗಳು. ಹೋರಾಟ ಸಂಬಂಧ ಬಿಜೆಪಿ ಕಚೇರಿಯಲ್ಲಿ ಸಭೆ ನಡೀತಾ ಇದೆ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಬಿಜೆಪಿ ತಂತ್ರಗಾರಿಕೆಯನ್ನ ಹೆಣಿತಾ ಇರೋದು. ಸೆಷನ್ನಲ್ಲಿ ಹೇಗೆ ಹೋರಾಟ ಮಾಡಬೇಕು ಅಂತ ಚರ್ಚೆ ನಡೀತಾ ಇದೆ. ವಿಧಾನಸಭೆಯಲ್ಲಿ ಆರ್ ಅಶೋಕ್ ನೇತೃತ್ವದಲ್ಲಿ ಹೋರಾಟ ಜೋರಾಗಿಯೇ ಇರುತ್ತೆ. ಪರಿಷತ್ನಲ್ಲಿ ಆಡಳಿತ ಪಕ್ಷ ಕಟ್ಟಿ ಹಾಕುವುದಕ್ಕೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಅಧಿವೇಶನದಲ್ಲಿ ಸಿದ್ದರಾಮಯ್ಯ ಮತ್ತು ಟೀಮ್ ಕಟ್ಟಿ ಹಾಕುವುದಕ್ಕೆ ಏನೆಲ್ಲ ಪ್ಲಾನ್ ಅನ್ನ ಮಾಡಬೇಕು, ಆ ಎಲ್ಲಾ ಪ್ಲಾನ್ ಅನ್ನ ಈಗಾಗಲೇ ಬಿಜೆಪಿ ಮಾಡ್ತಾ ಇರೋದು ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲೂ ದಲಿತ ಸಂಘಟನೆಗಳ ಜೊತೆಗೆ ಬಿಜೆಪಿ ನಾಯಕರು ಈಗ ಸಭೆಯನ್ನ ನಡೆಸ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ದಲಿತರ ಅಭಿವೃದ್ಧಿಗಾಗಿ, ಹಿಂದುಳಿದವರ ಅಭಿವೃದ್ಧಿಗಾಗಿ ತೆಗೆದಿಟ್ಟಂತ ಅನುದಾನವನ್ನ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದೆ. ಇದು ಈಗ ದೊಡ್ಡ ಮಟ್ಟದ ಆರೋಪವನ್ನ ಎದುರಿಸ್ತಾ ಇರೋದು ರಾಜ್ಯ ಸರ್ಕಾರ. ಇದೇ ವಿಚಾರವನ್ನ ಮುಂದಿಟ್ಕೊಂಡು ಈಗ ಸದನದ ಒಳಗೂ ಹೊರಗೂ ಪ್ರತಿಭಟನೆ ಮಾಡೋದಕ್ಕೆ ವಿಪಕ್ಷಗಳು ರೆಡಿ ಆಗ್ತಾ ಇರೋದು. ಅಂದ್ರೆ ಈಗ ದಲಿತ ಸಂಘಟನೆಗಳ ಜೊತೆಗೆ ಕೇಸರಿ ಪಡೆ ರಣಕಹಳೆಯನ್ನ ಮೊಳಗಿಸುವುದಕ್ಕೆ ರೆಡಿ ಆಗ್ತಾ ಇದೆ. ದಲಿತ ಸಂಘಟನೆಗಳು ಹೊರಗಡೆ ಪ್ರತಿಭಟನೆ ಮಾಡಿದ್ರೆ ಒಳಗಡೆ, ಸದನದ ಒಳಗಡೆ ಬಿಜೆಪಿ ನಾಯಕರು ಈ ವಿಚಾರವನ್ನ ಇಟ್ಟುಕೊಂಡು ಸರ್ಕಾರಕ್ಕೆ ಮುಜುಗರ ಉಂಟು ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತವೆ ಮತ್ತು ಸರ್ಕಾರಕ್ಕೆ ನಾನಾ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಇದಕ್ಕೆ ತಕ್ಕಂತೆ ಈಗ ಕಾಂಗ್ರೆಸ್ ನಾಯಕರು ಕೂಡ ಪ್ರತಿತಂತ್ರವನ್ನ ಹೆಣಿತಾ ಇದ್ದಾರೆ. ಈಗಾಗಲೇ ದಲಿತ ಸಂಘಟನೆಗಳ ಜೊತೆಗೆ ಕೇಸರಿ ಕಲಿಗಳು ರಣಕಹಳೆಯನ್ನ ಮೊಳಗಿಸುವುದಕ್ಕೆ ಒಂದು ಕಡೆ ರೆಡಿ ಆಗಿದ್ರೆ, S C P T S P ಹಣ ದುರ್ಬಳಕೆ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಆರೋಪ ಶುರುವಾಗ್ಬಿಟ್ಟಿದೆ. ದಲಿತರಿಗೆ ಮೀಸಲಿಟ್ಟಂತ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದಕ್ಕೆ ಛಲವಾದಿ ನಾರಾಯಣ ಸ್ವಾಮಿ ಅವರಂತೂ ಕೆಂಡಾಮಂಡಲವಾಗ್ಬಿಟ್ಟಿದ್ದಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕವನ. ಕವನ, ಈ ಬಾರಿಯ ಬಜೆಟ್ನಲ್ಲಿ ಬಹಳಷ್ಟು ನಿರೀಕ್ಷೆ ಇದೆ ಮತ್ತು ಈ ಸದನದಲ್ಲಿ ಕಟ್ಟಿ ಹಾಕೋದಕ್ಕೆ, ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ನಾನಾ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಮುಖವಾದಂತ ಅಂಶಗಳನ್ನ ಹೇಳೋದಾದ್ರೆ
ಕವನ ಇದ್ದಾರೆ.
ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನ ಪಡ್ತೀವಿ. ಗಮನಿಸ್ತಾ ಇದ್ವಿ, ದಲಿತರಿಗೆ ಮೀಸಲಿಟ್ಟ ಹಣ ದುರ್ಬಳಕೆ ಮಾಡಿಕೊಂಡಿದ್ದಕ್ಕೆ ಈಗ ಕೆಂಡಾಮಂಡಲ ಆಗಿರೋದು ಬಿಜೆಪಿ. ಹೋರಾಟದ ಬಗ್ಗೆ ದಲಿತ ಸಂಘಟನೆಗಳ ಜೊತೆಗೆ ಮೀಟಿಂಗ್ ಕೂಡ ನಡೆಸಲಾಗುತ್ತೆ. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶಾಸಕರ ಭವನದಲ್ಲಿ ಸಭೆ ಕೂಡ ನಡೆಯುತ್ತೆ.